ನೋಡಿ ಸ್ನೇಹಿತರೆ, ಕರ್ನಾಟಕದಲ್ಲಿ ಹಲವಾರು ಸಂಸ್ಕೃತಿಗಳಿದ್ದಾವೆ, ಹಲವಾರು ಗುಡಿಗಳು, ಮಠಗಳು ಇದ್ದಾವೆ. ಅದರಲ್ಲಿ ಗುಡಿಕಲ್ಲು ಒಂದು ಮಾರ್ಗ, ಒಂದು ಸಂಸ್ಥಾನ. ಇದು ಕರ್ನಾಟಕ, ಆಂಧ್ರ ಮತ್ತು ತಮಿಳುನಾಡು ಕೂಡ ಇದೆ. ಇದು ಯಾವ ರೀತಿ ಒಂದು ಸಂಸ್ಕೃತ ಬೆಳ್ಕೊಂಬಂತಂದರೆ ನೋಡಿ, ಇದು ಪ್ರತಿಯೊಂದು ಭಕ್ತರ ಮನೆಯಲ್ಲಿ ಉಟ್ ಕಮಿಟಿ ಅಂತ ಮಾಡ್ತಾರೆ. ಅಂದರೆ ಮಗ ಮದುವೆಯಾಗಿ ಬಂದರೆ ಒಂದು ಕಮಿಟಿ ಅಂತ ಮಾಡ್ತಾರೆ ಮಗಳಿಗೆ. ಯಾರು ದೀಕ್ಷೆ ತಗೊಂಡಾಗ ಕಮಿಟಿ ಅಂತ ಮಾಡ್ತಾರೆ. ಅದು ಇವತ್ತು ಚಿತ್ರದುರ್ಗ ಜಿಲ್ಲೆ ಚಿತ್ರದುರ್ಗ ತಾಲೂಕು ಗುಡ್ಡದ ರಂಗವನಹಳ್ಳಿ ಗ್ರಾಮದ ಸಾಕಮ್ಮನ ಮನೆಯಲ್ಲಿ ನಡೀತಾ ಇದೆ ಈ ಕಮಿಟಿಯ ಒಂದು ಕಾರ್ಯಕ್ರಮ.
ಅಜಯ್, ಇದು ನೀರಾಗ ತಳಿದ್ಬಿಡೋಣ.
ಅವೆಲ್ಲ
ಅದೇ ಇದು ಕೋಸಂಬರಿಗೆ ಯಾಕೆ ಬೇಯತಕನ ಕರಗ್ತತೆ ಇದ್ದಿದ್ ಆಮೇಲೆ
ಅಮ್ಮ, ನಿಮ್ಗೆ ಹೆಂಗ ಅನುಕೂಲ ಆಕತ್ತಂಗ್ ಮಾಡಿ ಬೆಲ್ಲ ಕರ್ಕೊಡ್ರಿ.
ಅವ ನಾವು ತಿಗಪ್ಪ ಸ್ವಾಮಿಗಳೇ.
ನೀವೇನ್ ಗ್ಯಾಸ್ ಖರ್ಚು ಮಾಡ್ಬಾರ್ದಂತ ಹಂಗ ಮಾಡ್ತಿದ್ರಲ್ಲ.
ಏ ಸುಮ್ ಮಾಡ್ರಮ್ಮ ಮಕ್ಕಳು. ಯಾವ ಸೀರಿಗ ಇದೆ ನೋಡು, ಶ್ರಾವಣಕ್ಕೆ ಕಾಯ್ಕೊಂಡು ಕೊಡೋ ಟೈಮ್ ನೋಡ್ರಿ. ಏಯ್, ನೀರು ಕಟ್ ಮಾಡಿ ನೋಡು.
ಏನು ಪಾಯಸ ಮಾಡ್ತೀರಿ ಈಗ?
ಅಣ್ಣ, ಇದು ಪಾಯಸ.
ಹೆಸರುಬೇಳೆ ಪಾಯಸ.
ಪಾಯಸನಾ? ಹೆಸರುಬೇಳೆ ಪಾಯಸನಾ?
ಹಾ.
ಹೆಸರುಬೇಳೆ ಪಾಯಸ ಇದು ಎಷ್ಟೊಂದು 50 ಜನಕ್ಕೆ ಆಗುತ್ತಾ ಇದು?
ಅಯ್ಯೋ, 50 ಜನ ಏನು ಮತ್ತೆ?
ಇನ್ನೂ ಜಾಸ್ತಿ ಆಗುತ್ತೆ. ಹ್ಞೂ, ಬರಲಿ ಬಿಡು, ಆಗುತ್ತೆ.
7 ಜನನ ಬರ್ಲಿ ಬಿಡು. ಪಾಯಸ ಎಷ್ಟು?
ಹೆಸರುಬೇಳೆ ಪಾಯಸ, ಪಲ್ಯ, ಅನ್ನ ಸಾಂಬಾರು, ಕೋಸಂಬರಿ.
ಕೋಸಂಬರಿ.
ಹ್ಞೂ, ಬರ್ತಾ ಬರ್ತಾ ಆಗತ್ತೆ ಬಿಡು. ಈ ಪಾತ್ರೆಗಳಿಗೆ 50 ಜನ ಆರಾಮ ಉಣ್ಬೋದು.
ಎಷ್ಟು ಜನ ಉಣ್ಬೋದಣ್ಣ ಈ ಪಾತ್ರೆ?
ಏ ಉಣ್ಬೋದು, 100 ಜನ ಉಣ್ಬೋದು. ಕೀರ್ತಿ ಅವರು ಏನು ಕೋಸಂಬರಿಗ? ಹಾಂ ಹ್ಞೂ ಹೌದು.
ಇವು ತಂದಿಲ್ಲೇನೆ ಬ್ಯಾಸ್ರ?
ದ್ರಾಕ್ಷಿ ಗೋಡಂಬೆ.
ದ್ರಾಕ್ಷಿ ಗೋಡಂಬಿ ಏನಕ್ಕೆ?